ಇಂದು ನೂತನ ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಬೆಳ್ಳಂಬೆಳಗ್ಗೆ ಕ್ಷೇತ್ರದ ಗ್ರಾಮಗಳಿಗೆ ತೆರಳಿದ ಶಾಸಕ ಪ್ರದೀಪ್ ಈಶ್ವರ್ ಗ್ರಾಮಸ್ಥರೊಂದಿಗೆ ಸಮಸ್ಯೆಗಳನ್ನು ಆಲಿಸಿದರು.
ಅದರಲ್ಲಿ ಇಪ್ಪತ್ತಿದೆ. ಒಂದು ಕೆಲಸ ಮಾಡಿ, ಇಪ್ಪತ್ತೈದು ಕೊಡ್ಬೋದಾ?
Chikkaballapur ತಾಲೂಕಿನ ರೇಣುಮಾಕಲಹಳ್ಳಿ, ಉಪ್ಪಕುಂಟಹಳ್ಳಿ ಗ್ರಾಮಗಳಿಗೆ ತೆರಳಿ ಗ್ರಾಮಸ್ಥರೊಂದಿಗೆ ಸಮಸ್ಯೆಗಳನ್ನು ಆಲಿಸುವ ಮೂಲಕ ಹೊಸ ವರ್ಷಾಚರಣೆ ಮಾಡಿದ ಶಾಸಕ ಪ್ರದೀಪ್ ಈಶ್ವರ್ ಗ್ರಾಮದ ಮಧ್ಯೆ ನೆಲದಲ್ಲಿ ಕುಳಿತು ಜನರೊಂದಿಗೆ ಬೆರೆತು ಸೇವೆ ನೀಡೋದೇ ಒಂದು ಸಂಭ್ರಮಾಚರಣೆ ಎಂದರು.
ಹೊಸ ವರ್ಷದಲ್ಲಿ ಹಳೆ ನೆನಪುಗಳು, ಹಳೆ ಕನಸುಗಳು, ಹಳೆ ಸೋಲುಗಳು, ಹೊಸ ಗೆಲುವಿನ ನಿರೀಕ್ಷೆಗಳು, ಭರವಸೆಗಳು, ಮತ್ತೊಂದು ಸಲ
ಒಂದ್ ನಿಮಿಷ ಮಾತಾಡಬೇಡಿ ಸರ್, ಮಾತಾಡಬೇಡಿ ಪ್ಲೀಸ್.
ನೀವು ಏನಾದರೂ ಕಡ್ದು ಕಟ್ಟೆ ಹಾಕಬೇಕು ಅನ್ನೋ ಕನಸು ಎಲ್ಲರೂ ಕಾಣ್ತೀವಿ. ಆದಷ್ಟು ಎಲ್ಲರೂ ಸಾಧ್ಯವಾದಷ್ಟು ಕಡ್ದು ಕಟ್ಟೆ ಹಾಕೋ ಪ್ರಯತ್ನ ಮಾಡೋಣ ಅಂತ ಎಲ್ಲ ಜನತೆಗೆ wish you happy new year ಹೇಳ್ತಾ ಇದ್ದೀನಿ. ಕ್ಯಾಲೆಂಡರ್ ಬದಲಾಗಬಾರ್ದು, ತಲೆಯಲ್ಲಿರೋ ಆಲೋಚನೆಗಳು ಬದಲಾಗಬೇಕು, ತಗೊಳ್ಳೋ ತೀರ್ಮಾನ ಬದಲಾಗಬೇಕು ಅಂತ ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಪಾಸಿಟಿವ್ನೆಸ್ ಇರಬೇಕು ಅಂತ ಹೇಳ್ತಾ, ಇವತ್ತು ಹೊಸ ವರ್ಷ ರೇಣುಮಾಕ್ಲಹಳ್ಳಿ, ಉಪ್ಪುಗುಟ್ಟಹಳ್ಳಿ ಎರಡು ಹಳ್ಳಿ ವಿಸಿಟ್ ಮಾಡಿ ಈಗ ಎಲ್ಲರ ಕಷ್ಟ ಕೇಳಿ ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸೋ ಪ್ರಯತ್ನ ಪಡ್ತಿದ್ದೀನಿ.
ಆಶಾಭಾವನೆ ಇರಬೇಕಲ್ಲ ಸರ್.
ನೂರು ವಿಲೇಜ್ ಮುಗೀತು ಆ್ಯಸ್ ಆಫ್ ಟುಡೇ, ನೂರು ಹಳ್ಳಿ. ಆ ಕಡೆ ಮಂಚನಹಳ್ಳಿಯಲ್ಲಿ ಮೂರು ಪಂಚಾಯಿತಿ, ಆ ಕಡೆ ಮುದ್ದೇನಹಳ್ಳಿ ನಂದಿ ಪಂಚಾಯಿತಿ, ಇದು ಕಮ್ಗುಟ್ಟಹಳ್ಳಿ ಪಂಚಾಯಿತಿ. ಭಾಳ ಖುಷಿ ಅನಿಸುತ್ತೆ. ಮುಗಿಸ್ತೀನಿ, ಒಂದು ಆರು ತಿಂಗಳಲ್ಲಿ ಮುಗಿಬೋದು ಅಂತ ನನಗೊಂದು ನಂಬಿಕೆ ಇದೆ ಸರ್.
ಸರ್, ಹೊಸ ವರ್ಷ ಸಂಭ್ರಮಾಚರಣೆ ಹೆಂಗ್ ಮಾಡ್ಕೊಂಡ್ರೆ ಪ್ರದೀಪ್ ಈಶ್ವರ್?
ಏನೂ ಇಲ್ಲ ಸರ್, ನಾನು ಇವತ್ತು ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಿದ್ರೆ ಪಾಠ ಮಾಡ್ತಿದ್ದೆ.
ಹಾಂ ಸರ್.
ಇವತ್ತು ಅವ್ರಿಗೆ ನ್ಯೂ ಇಯರು ಸ್ವಲ್ಪ ಲೀವ್ ಕೊಟ್ಟಿದ್ದೀವಿ, ಅದಕ್ಕೆ ಇಲ್ಲಿಗೆ ಬಂದು ನಮ್ಮ ಈಗ ನಾನು ನಮ್ಮ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ವಿದೇಶದಲ್ಲಿದ್ದಾರೆ, ಮಿಕ್ಕಿದವ್ರಿಗೆಲ್ಲ ಹೋಗಿ ಅವ್ರ ಆಶೀರ್ವಾದ ಪಡ್ಕೊಂಡು ಬರೋ. ಕನಿಷ್ಠ ಇನ್ನೂರೈವತ್ತು ಕೋಟಿ ಅನುದಾನ ಈ ವರ್ಷ ತರ್ತೀನಿ. ಮೆಡಿಕಲ್ ಕಾಲೇಜ್ದು ಮುನ್ನೂರು ಕೋಟಿ ರೂಪಾಯಿ ಬಿಲ್ ಪೆಂಡಿಂಗ್ ಇದೆ, ಅದು ರಿಲೀಸ್ ಮಾಡಿಸ್ಬೇಕು. ನಾನು ಹೇಳ್ತಾ ಇದ್ದೀನಿ, ವಿಷನ್ ಇಟ್ಕೊಂಡು ಮಾಡ್ತಿದ್ದೀನಿ.
ಪ್ರದೀಪ್ ಈಶ್ವರ್ ಕಾರ್ಯಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ವೇಳೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.